ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ಸಿದ್ದೇಶ್ವರ ಅಪ್ಪಾಜಿಯವರ ಅಲ್ಲಮ ಪ್ರಭುವರ ವಚನ ನಿರ್ವಚನ. ನೆಲದ ಮರೆಯಲಡಗಿದ ನಿಧಾನದಂತೆ, ಮುಗಿಲ ಮರೆಯಲಡಗಿದ ಮಿಂಚಿನಂತೆ, ಬಯಲ ಮರೆಯಲಡಗಿದ ಮರೀಚಿಯಂತೆ, ಕಂಗಳ ಮರೆಯಲಡಗಿದ ಬೆಳಕಿನಂತೆ ಗುಹೇಶ್ವರ ನಿಮ್ಮ ನಿಲುವು. ಒಂದು ಕ್ಷಣ ಹೊಳೆದು ಕಾಡು ಮೇಡುಗಳನ್ನೆಲ್ಲ ಪ್ರಕಾಶಗೊಳಿಸುವ ಮಿಂಚು ಮೇಘಗಳಲ್ಲಿ ಅಡಗಿದೆ. ಉರಿವ ಬಿಸಿಲಲ್ಲಿ ಮರಳು ಎರೆಯ ಬಯಲಲ್ಲಿ ಕಾಣಬರುವ ಬಿಸಿಲು, ಕುದುರೆ, ಮೃಗುಜಲ ಮೃಗಜಲ ಚಿತ್ರ ವಿಚಿತ್ರ ರೂಹಗಳು ದೂರದಲ್ಲಿ ನಿಂತವನಿಗೆ ಕಾಣಬರುವುದು ಈ ಮರೀಚಿಕೆ. ಅದು ಆ ಕಾಣುವ ಸ್ಥಳದಲ್ಲಿಯೇ ನಿಂತಿರುವ ಮನುಷ್ಯನಿಗೆ ಕಾಣುವುದೇ ಇಲ್ಲ. ಆ ಬಯಲಲ್ಲಿ ಅಡಗಿದೆ. ಅವನಿಗೆ ಬಯ ಅವನಿಗೆ ಬರಿಯ ಬಯಲು ಕಾಣುತ್ತಿದ್ದರೆ ದೂರದ ಪ್ರಯಾಣಿಕನಿಗೆ ಅಲ್ಲಿ ಮರೀಚಿಕೆ ಕಾಣುತ್ತದೆ. ಅಂದರೆ ಆ ಬಯಲ ಮರೆಯಲ್ಲಿ ಮರೀಚಿಕೆ ಅಡಗಿದೆ ಕಾಣದಂತೆ. ರೂಪವನ್ನು ಕಾಣುವ ವಿಶೇಷ ಶಕ್ತಿ ಕಣ್ಣಿನಲ್ಲಿಯೇ ಇದೆ, ಇದ್ದೂ ಕಾಣದಂತೆ ಇದೆ. ಪರಮಾತ್ಮನ ಸ್ವರೂಪವು ಹಾಗೆ. ನಮ್ಮ ಸುತ್ತ ಮುತ್ತ ಅನಂತವಾಗಿ ಹರವಿದ ವಿಶ್ವದೃಗ್ಗೋಚರ ಚರ ಶಬ್ದಾದಿ ವಿಷಯಗಳಿಂದ ಅದು ತುಂಬಿ ಹೋಗಿ ನಮ್ಮ ಕರಣಗಳಿಗೆ ಅದು ವಿಷಯ. ಅಂತಹ ಮಹಾದೃಶ್ಯ ವಿಸ್ತಾರದಲ್ಲಿಯೇ ಪರಮಾತ್ಮನು ಅದೃಶ್ಯನಾಗಿ ಅದೃಶ್ಯವಾಗಿ ನೆಲೆಸಿದ್ದಾನೆ. ಅವನು ಕಣ್ಣಿಗೆ ಕಾಣಲಾರ, ಮನಸ್ಸಿಗೆ ನಿಲುಕಲಾರ, ಅಷ್ಟು ಸೂಕ್ಷ್ಮ, ಅವ್ಯಕ್ತ. ಹಾಗೆ ಇರುವ ಅವನನ್ನು ಅರಿತರೆ ಅದುವೇ ಪಿಂಡಸ್ಥಲ, ಅವನೇ ಪಿಂಡಸ್ಥಲಿ, ಮಹತ್ ಪಿಂಡ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.